Hi friends, K S R T ಸಿಯ ಚಾಲನಾ ವೃತ್ತಿ ಪರೀಕ್ಷೆ ಹದಿನೆಂಟನೇ ತಾರೀಕಿನಿಂದ ಸ್ಟಾರ್ಟ್ ಆಗಲಿದೆ. ಯಾರೆಲ್ಲ ಹುಮ್ನಾಬಾದ್ ಆಯ್ಕೆ ಮಾಡಿಕೊಂಡಿದ್ದೀರಿ ಅಂಥವರ ಒಂದು ಲಿಸ್ಟ್ ಆಲ್ರೆಡಿ ಬಿಟ್ಟಿದ್ದಾರೆ. ನೀವೆಲ್ಲರೂ ಕೂಡ ಆಲ್ರೆಡಿ ನಿಮ್ಮ ಒಂದು ಕರೆಪತ್ರವನ್ನು ವೆಬ್ಸೈಟಿಗೆ ಹೋಗಿ ಡೌನ್ಲೋಡ್ ಮಾಡಿಕೊಂಡಿದ್ದೀರಿ. ಹಾಗಾದರೆ ಈ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಯಾವ ರೀತಿ ಇರುತ್ತದೆ, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅದೇ ರೀತಿ ಈ ಒಂದು ಚಾಲನಾ ವೃತ್ತಿ ಪರೀಕ್ಷೆಯ ಪ್ರೊಸೆಸ್ ಎನ್ ಡಬ್ಲ್ಯೂ ಅವರಿಗೂ ಕೂಡ ಸೇಮ್ ಪ್ರೊಸೆಸ್ ಇರುತ್ತದೆ. ಸೊ ಯಾರೆಲ್ಲ ಚಾಲನಾ ವೃತ್ತಿ ಪರೀಕ್ಷೆಗೆ ಸೆಲೆಕ್ಟ್ ಆಗಿದ್ದೀರಿ ಅಂಥವರು ಈ ವಿಡಿಯೋ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಯಾರೆಲ್ಲರ ಮೊದಲನೇ ದಿನ ಹದಿನೆಂಟನೇ ತಾರೀಕಿಗೆ ಅಭ್ಯರ್ಥಿಗಳ ಮೂವತ್ತು ಜನರನ್ನು ಅವರು ಆಯ್ಕೆ ಮಾಡಿದ್ದಾರೆ. ಮೊದಲು ಅವರು ಎಲ್ಲರನ್ನೂ ಈ ಒಂದು ಕೊಠಡಿಯಲ್ಲಿ ಕುಳಿಸುತ್ತಾರೆ. ಇಲ್ಲಿ ನಿಮಗೆ ಮೊದಲು ಅವರು ಎಕ್ಸ್ಪ್ಲೇನ್ ಮಾಡುತ್ತಾರೆ. ಇಲ್ಲಿ ಆಲ್ರೆಡಿ ಡಿಸ್ಪ್ಲೇದಲ್ಲಿ ಕೂಡ ಹಾಕಿದ್ದಾರೆ, ನೀವು ನೋಡಿಕೊಳ್ಳಿ. ಅದೇ ರೀತಿ ಅವರು ಎಷ್ಟು ಪರೀಕ್ಷೆ ಇರುತ್ತದೆ, ಎಷ್ಟು ಅಂಕ ಇರುತ್ತದೆ, ಎಷ್ಟು ಕಾಲಾವಕಾಶ ಇರುತ್ತದೆ, ಸಂಪೂರ್ಣ ಮಾಹಿತಿಯನ್ನು ಅವರು ಒಂದು ಸಲ ಎಕ್ಸ್ಪ್ಲೇನ್ ಮಾಡುತ್ತಾರೆ. ಆಲ್ರೆಡಿ ಅವರು ಕರೆಪತ್ರದಲ್ಲಿ ಕೂಡ ನೀಡಿದ್ದಾರೆ. ನೀವು ಕೂಡ ಒಂದು ಸಲ ಸರಿಯಾಗಿ ಆ ಕರೆಪತ್ರದಲ್ಲಿ ಏನೆಲ್ಲ ಸೂಚನೆಗಳು ನೀಡಿದ್ದಾರೆ ಅಂತ ಓದಿಕೊಳ್ಳಿ. ನೋಡಿ ಫ್ರೆಂಡ್ಸ್, ಅವರು ಕ್ಯಾಮ್ರಾವನ್ನು ಅಳವಡಿಸಿಕೊಂಡಿರುತ್ತಾರೆ. ಅದೇ ರೀತಿ ಅವರ ಒಂದು ಕಂಪ್ಯೂಟರ್ನಲ್ಲಿ ಎಲ್ಲದೂ ಕೂಡ ಅವರಿಗೆ ಶೋ ಆಗ್ತಾ ಇರುತ್ತೆ ಒನ್ ಬೈ ಒನ್. ನೀವು ಕೂಡ ಇಲ್ಲಿ ನೋಡಬಹುದು, ಎಲ್ಲ ಟ್ರ್ಯಾಕ್ ಅವರಿಗೆ ಕಂಪ್ಯೂಟರ್ನಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ಆಮೇಲೆ ಅವರು ನಿಮಗೆ ಇನ್ಸ್ಟ್ರಕ್ಷನ್ ಕೊಟ್ಟಾಗ ನಿಮ್ಮ ಒಂದು ಡ್ರೈವಿಂಗ್ ಲೈಸೆನ್ಸ್ ಮತ್ತು ಕರೆಪತ್ರವನ್ನು ಮತ್ತು ಅದರ ಜೊತೆ ನೀವು ಆಧಾರ್ ಕಾರ್ಡ್ ಕೂಡ ತೆಗೆದುಕೊಂಡು ಹೋಗಬೇಕು. ಅದನ್ನೆಲ್ಲ ಅವರು ಈ ಒಂದು ಕಂಪ್ಯೂಟರ್ನಲ್ಲಿ ಅವರು ಸ್ಕ್ಯಾನ್ ಮಾಡಿ ನಿಮಗೆ ಅಲ್ಲಿ ಒಂದು ಆ್ಯಕ್ಸೆಸ್ ಕಾರ್ಡ್ ಕೂಡ ನೀಡುತ್ತಾರೆ. ಇಲ್ಲಿ ನಿಮ್ಮ ಒಂದು ಫೋಟೋ ಅಂದರೆ ಫೇಸ್ ಕೂಡ ಅವರು ಇಲ್ಲಿ ಕ್ಯಾಪ್ಚರ್ ಮಾಡುತ್ತಾರೆ. ಯಾಕಂದರೆ ನೀವು ಅಲ್ಲಿ ಡ್ರೈವ್ ಮಾಡುವಾಗ, ಟೆಸ್ಟ್ ಕೊಡುವಾಗ ಅಲ್ಲಿ ಕೂಡ ನಿಮ್ಮ ಒಂದು ಫೇಸನ್ನು ನೀವು ಸ್ಕ್ಯಾನ್ ಮಾಡಬೇಕಾಗುತ್ತದೆ. ಅದರ ಸಲುವಾಗಿ ಇಲ್ಲಿ ನಿಮ್ಮ ಒಂದು ಫೇಸನ್ನು ಅವರು ಸ್ಕ್ಯಾನ್ ಮಾಡಿ ನಿಮಗೆ ಇಲ್ಲಿ ಒಂದು ಆ್ಯಕ್ಸೆಸ್ ಕಾರ್ಡ್ ಕೂಡ ಅವರು ನೀಡುತ್ತಾರೆ. ನೋಡಿ, ನೀವು ಇಲ್ಲಿ ನೋಡಬಹುದು, ಈ ರೀತಿಯಾಗಿ ಕಂಪ್ಯೂಟರ್ನಲ್ಲಿ ಅವರು ನಿಮ್ಮ ಹೆಸರು ಮತ್ತು ಡೀಟೇಲನ್ನು ಈ ರೀತಿಯಾಗಿ ಅವರು ಸೆಟ್ ಮಾಡಿಕೊಳ್ಳುತ್ತಾರೆ. ನೋಡಿ, ಒಂದೊಂದು ಕೂಡ ನೀವು ಟ್ರ್ಯಾಕನ್ನು ಡ್ರೈವ್ ಮಾಡುವಾಗ ಅಲ್ಲಿ ನಿಮ್ಮ ಫೋಟೋ ಶೋ ಆಗುತ್ತದೆ. ಅದೇ ರೀತಿ ನೀವು ಎಷ್ಟು ಮಾರ್ಕ್ಸ್ ತೆಗೆದುಕೊಂಡಿದ್ದೀರಿ ಮತ್ತು ಎಷ್ಟು ಕಾಲಾವಕಾಶ ತೆಗೆದುಕೊಂಡಿದ್ದೀರಿ ಅಂತ ಅಲ್ಲಿ ಅವರಿಗೆ ಡಿಸ್ಪ್ಲೇ ಆಗುತ್ತದೆ. ನೋಡಿ, ಇದು ಎಸ್ ಟ್ರ್ಯಾಕ್ ಯಾವ ರೀತಿ ಇದೆ ಅಂತ ನೀವು ನೋಡಿಕೊಳ್ಳಿ. ಅಲ್ಲಿ ಲಾಸ್ಟ್ ಒಂದು ರೆಡ್ ಸಿಗ್ನಲ್ ಕಾಣುತ್ತಾ ಇದೆಯಲ್ಲ, ಅಲ್ಲಿ ಬಂದಾಗ ನಿಮ್ಮ ಒಂದು ಟೆಸ್ಟ್ ಅಲ್ಲಿ ಮುಗೀತು. ಅಲ್ಲಿ ನಿಮಗೆ ಎಷ್ಟು ಅಂಕ ನೀವು ಗಳಿಸಿದ್ದೀರಿ ಅಂತ ಅಲ್ಲಿ ಕಾಣಿಸುತ್ತದೆ. ನೋಡಿ ನೋಡಿ ಇಲ್ಲಿ ಅಧಿಕಾರಿಗಳು ನೋಡುತ್ತಾ ಇದ್ದಾರೆ, ನೀವು ಇಲ್ಲಿ ನೋಡಬಹುದು. ನೋಡಿ, ಇದು ಏಟ್ ಶೇಪಿನಲ್ಲಿ ಯಾವ ರೀತಿ ಇದೆ ಅಂತ ಇಲ್ಲಿ ನೀವು ನೋಡಿಕೊಳ್ಳಿ. ನೋಡಿ, ಇದು ಬಸ್ಸಿನ ಒಳಗಡೆ. ನೀವು ಬಸ್ಸನ್ನು ಡ್ರೈವ್ ಮಾಡುವಾಗ ಸ್ಟೇರಿಂಗ್ ಪಕ್ಕದಲ್ಲಿಯೇ ರೈಟ್ ಸೈಡಿನಲ್ಲಿ ನೋಡಿ, ಅಲ್ಲಿ ಒಂದು ಸ್ಕ್ಯಾನರ್ ಕಾಣಿಸುತ್ತಾ ಇದೆ.
ಸಾರಿ, ಲೆಫ್ಟ್ ಸೈಡಿನಲ್ಲಿ.
ಅಲ್ಲಿ ನಿಮ್ಮ ಒಂದು ಫೇಸನ್ನು ನೀವು ಸ್ಕ್ಯಾನ್ ಮಾಡಬೇಕು. ಅದೇ ರೀತಿ ನಿಮ್ಮ ಒಂದು ಆಕ್ಸೆಸ್ ಕಾರ್ಡ್ ನೀಡಿರುತ್ತಾರಲ್ಲ, ಅದು ಕೂಡ ಸ್ಕ್ಯಾನ್ ಮಾಡಿದಾಗ ಆಟೋಮ್ಯಾಟಿಕ್ಕಾಗಿ ಅಲ್ಲಿ ಅಧಿಕಾರಿಗಳು ಯಾರು ಕಂಪ್ಯೂಟರ್ನ ಮುಂದೆ ಕುಳಿತುಕೊಂಡಿದ್ದಾರೆ ಅಲ್ಲ, ಅವರಿಗೆ ನಿಮ್ಮ ಒಂದು ಡಿಟೇಲ್ ಬರುತ್ತದೆ. ಆಮೇಲೆ ನೀವು ಒನ್ ಬೈ ಒನ್ ಎಲ್ಲ ಟ್ರ್ಯಾಕನ್ನು ನೀವು ಡ್ರೈವ್ ಮಾಡುವುದು. ನೋಡಿ, ಈ ಎಲ್ಲ ಮಾಹಿತಿಗಳು ನೀವು ತಿಳಿದುಕೊಂಡರೆ ನಿಮಗೆ ಅಲ್ಲಿ ಚಾಲನಾ ವೃತ್ತಿ ಪರೀಕ್ಷೆ ನೀಡುವಾಗ ಈಸಿ ಆಗುತ್ತದೆ. ಸೊ ಯಾರೆಲ್ಲ ಚಾಲನಾ ವೃತ್ತಿ ಪರೀಕ್ಷೆಗೆ ಹದಿನೆಂಟನೇ ತಾರೀಕಿಗೆ ಫಸ್ಟ್ ಸೀರಿಯಲ್ ನಂಬರ್ ಇದೆ ಮೂವತ್ತು ಅಭ್ಯರ್ಥಿಗಳ, ನೀವು ಇದನ್ನು ನೋಡಿಕೊಳ್ಳಿ. ಅಲ್ಲಿ ನೀವು ಡ್ರೈವ್ ಟೆಸ್ಟ್ ಕೊಡುವಾಗ ನಿಮಗೆ ಸ್ವಲ್ಪ ಈಸಿ ಆಗುತ್ತದೆ, ನಿಮಗೆ ಪ್ಯಾನಿಕ್ ಆಗುವುದಿಲ್ಲ. ಅದೇ ರೀತಿ ಏನಾದರೂ ಡೌಟ್ ಇದ್ದರೆ ಕೂಡ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಅದೇ ರೀತಿ ಡಿಸ್ಪ್ಲೇದಲ್ಲಿ ನಿಮ್ಮ ಒಂದು ಚಿಹ್ನೆಗಳು ಕೂಡ ಅಲ್ಲಿ ಶೋ ಆಗುತ್ತದೆ, ನೀವು ಇಲ್ಲಿ ನೋಡಬಹುದು. ನೋಡಿ, ಈ ರೀತಿಯಾಗಿ ಡಿಸ್ಪ್ಲೇನಲ್ಲಿ ಚಿಹ್ನೆಯನ್ನು ಗುರುತಿಸಲು ಶೋ ಆಗುತ್ತದೆ. ನಾಲ್ಕು ಆಪ್ಷನ್ ನೀಡಿರುತ್ತಾರೆ, ಯಾವುದು ಸರಿಯಾಗಿದೆ ಅಂತ ನೀವು ಅದರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಫ್ರೆಂಡ್ಸ್ ನೋಡಿ, ಇದನ್ನೆಲ್ಲ ಯಾವ ರೀತಿ ಒಂದು ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನಡೆಸಲಾಗುವುದು ಅಂತ ನಾನು ತಿಳಿಸಿಕೊಟ್ಟಿದ್ದೇನೆ. ಈ ಮಾಹಿತಿ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.